ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ವಿಡಿಯೋದಲ್ಲಿ ಕಷಾಯ ಪುಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಟೀ ಕಾಫಿ ಕುಡಿದೇ ಇರೋರು ಕೂಡ ಈ ರೀತಿ ಕಷಾಯ ಮಾಡಿಕೊಂಡು ಕುಡಿಬೋದು. ದಿನಕ್ಕೆ ಒಂದು ಅಥವಾ ಎರಡು ಟೈಮು ಕೂಡ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಚಳಿಗಾಲಕ್ಕೆ ಶೀತ, ಕೆಮ್ಮು, ಕಫ ಕಟ್ಟಿದರೆ ಈ ಥರ ಕಷಾಯ ಕುಡಿದ್ರೆ ತುಂಬಾ ಒಂಥರ ಮೈ ಬೆಚ್ಚಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮತ್ತು ತಡ ಮಾಡ್ದೇ ಬನ್ನಿ, ಇವಾಗ ಕಷಾಯದ ಪುಡಿ ಹೇಗೆ ಮಾಡೋದು, ಅದಕ್ಕೆ ಏನೇನು ಪದಾರ್ಥ ಬೇಕು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಇಲ್ಲಿ ಗ್ಯಾಸ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಬಟ್ಲು ಧನ್ಯ ಕಾಳುಗಳನ್ನ ತಗೊಂಡಿದ್ದೀನಿ. ನೋಡಿ, ಈ ಬಟ್ಲಲ್ಲಿ ಒಂದು ಬಟ್ಲು ಧನ್ಯ ಕಾಳು, ಅದೇ ಬಟ್ಲಲ್ಲಿ ಕಾಲು ಬಟ್ಲಷ್ಟು ಜೀರಿಗೆ, ಅದೇ ಬಟ್ಲಲ್ಲಿ ಕಾಲು ಬಟ್ಲಷ್ಟು ಸೋಂಪು ಹಾಕ್ಕೊಂಡಿದ್ದೀನಿ. ಒಂದು ಮೂರೇ ಮೂರು ಪೀಸ್ ಲವಂಗ ಹಾಕ್ಕೋಬೇಕು, ಒಂದು 6 ಏಲಕ್ಕಿಕಾಯಿ, ಒಂದು ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಕಾಳು ಮೆಣಸು ಹಾಕ್ಕೋಬೇಕು, ಒಂದು 10 ಕಾಳುಗಳಷ್ಟು ಮೆಂತ್ಯ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬಾರ್ದು. ಇವಾಗ ಸ್ಟೌವನ್ನ ಕಮ್ಮಿ ಮಾಡ್ಕೊಂಡು ಕಮ್ಮಿ ಉರಿಲೇ ನಾವು ಇದನ್ನು ಕಾಳುಗಳ್ನ ಹುರ್ಕೋಬೇಕು. ಅದೇ ನಾವು ಜಾಸ್ತಿ ಉರಿ ಇಟ್ಕೊಂಡೋದ್ರೆ ಮತ್ತು ಜೀರಿಗೆ ಸೋಂಪು ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಕಪ್ಪಂದ್ಬಿಡುತ್ತೆ. ಆದಷ್ಟು ಕಮ್ಮಿ ಉರಿಲೇ ನಾವು ಇದನ್ನು ಕೈ ಬಿಡ್ದೇ ಹುರ್ಕೋಬೇಕು. ನಾನಿಲ್ಲಿ ಒಂದು ಸ್ಪೂನು ಅಜ್ವೈನ ಹಾಕ್ಕೋತಾ ಇದ್ದೀನಿ. ಅಂದರೆ ಫಸ್ಟೇ ಹಾಕ್ಕೊಂಡ್ರೆ ಇದು ಸ್ವಲ್ಪ ಸಣ್ಣ ಆಯ್ತಲ್ಲ, ಅದರಿಂದ ಸೀದೋಗುತ್ತೆ ಅಂತ ಇವಾಗ ಹಾಕಿದ್ದೀನಿ. ಆದಷ್ಟು ನಾವು ಕೈ ಬಿಡ್ದೇ ಹುರಿತಾ ಇರಬೇಕು. ಒಂದು 3ರಿಂದ ಒಂದು 5 ನಿಮಿಷನಾದ್ರೂ ಚೆನ್ನಾಗಿ ಗರಿ ಗರಿ ಆಗೋ ಥರ ಹುರಿಬೇಕು. ನೋಡಿ, ಇದೆಲ್ಲ ಹುರಿತಾ ಇದ್ದರೆ ಮನೆಯೆಲ್ಲ ಗಮ್ ಅಂತ ವಾಸನೆ ಬರ್ತಾ ಇರುತ್ತೆ. ನೋಡಿ, ಈ ಥರ ಹುರಿದಿದ್ದೀನಿ. ಕೈಯಲ್ಲಿ ಮುಟ್ದಾಗ ಈ ಥರ ಗರಿ ಗರಿಯಾಗಿರಬೇಕು. ಜೀರಿಗೆ, ಸೋಂಪು, ಧನ್ಯ ಎಲ್ಲ ಗರಿ ಗರಿಯಾಗಿರಬೇಕು. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಇದು ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿದ್ರಲ್ಲೇ ಪುಡಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಇವಾಗ ತಣ್ಣಗಾಗಿದೆ. ನಾವು ಬಿಸಿದ್ರಲ್ಲೇ ಪುಡಿ ಮಾಡ್ಕೊಳಕ್ಕೆ ಹೋದರೆ ಅದು ಜಾಸ್ತಿ ಬೇಗ ನುಣ್ಣಗಾಗಲ್ಲ, ಅಂದರೆ ಪುಡಿ ಆಗಲ್ಲ. ಇವಾಗ ಒಂದು ಜಾರ್ಗೆ ಹಾಕೋತಾ ಇದ್ದೀನಿ. ಇವಾಗ ಇದ್ರ ಜೊತೆ ಸ್ವಲ್ಪ ಒಣಶುಂಠಿ ಹಾಕೋತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಒಣಶುಂಠಿ ಹಾಕ್ಕೋಬೇಕು. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ. ಇಷ್ಟನ್ನು ಹಾಕ್ಕೊಂಡು ನೈಸ್ಗೆ ರುಬ್ಕೋಬೇಕು. ಇಲ್ಲ ತರ್ತರಿಯಾಗಿದ್ದರೆ ಕುಡಿಬೇಕಾದ್ರೆ ಬಾಯಿಗೆಲ್ಲ ಸಿಗುತ್ತಲ್ಲ, ಅದರಿಂದ ನೈಸ್ಗೆ ರುಬ್ಕೋಬೇಕು. ನೋಡಿ, ಈ ಥರ ನೈಸ್ಗೆ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಕಷಾಯದ ಪುಡಿ ಕೂಡ ರೆಡಿಯಾಗಿದೆ.
ನೋಡಿ, ಮನೇಲೇ ಇರೋ ಪದಾರ್ಥಗಳಿಂದ ಹೊರಗಡೆಯಿಂದ ತರೋ ಬದಲು ಕಷಾಯದ ಪುಡಿ ಈ ಥರ ಮನೇಲೇ ಇರೋ ಪದಾರ್ಥಗಳಿಂದ ಈ ಥರ ಕಷಾಯದ ಪುಡಿ ನಾವು ಸುಲಭವಾಗಿ ಮನೇಲೇ ಮಾಡ್ಕೋಬೋದು. ಇವಾಗ ಈ ಕಷಾಯದ ಪುಡಿ ಬಳಸ್ಕೊಂಡು ಯಾವ ರೀತಿ ಮಾಡೋದು ಕಷಾಯ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಗ್ಯಾಸ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ 2 ಲೋಟ ನೀರು ಹಾಕ್ಕೋಬೇಕು. ನೀವು ಎಷ್ಟು ಲೋಟ ಕಷಾಯ ಮಾಡ್ತೀರಾ ಅದ್ರ ಮೇಲೆ ನೋಡಿ ನೀರು ಹಾಕ್ಕೊಳ್ಳಿ. ನಾನು 2 ಲೋಟ ನೀರಿಗೆ 2 ಸ್ಪೂನು ಕಷಾಯದ ಪುಡಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಸ್ಟ್ರಾಂಗಾಗಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕು ಅಂದರೆ ಇನ್ನೂ ಕಮ್ಮಿ ಹಾಕ್ಕೋಬೋದು. ಇದನ್ನು ಸ್ವಲ್ಪ ಕುದಿಸ್ಬೇಕು ಚೆನ್ನಾಗಿ. ನೋಡಿ, ಇವಾಗ ಚೆನ್ನಾಗಿ ಕುದೀತೈತೆ. ನೋಡಿ, ಇವಾಗ ಕುದೀತೈತಲ್ಲ, ಈ ಟೈಮಲ್ಲಿ ಹಾಲು ಹಾಕ್ಕೋಬೇಕು. ಇಲ್ಲ ನಿಮ್ಗೆ ಹಾಲು ಬೇಡ ಅಂದರೆ ಹಾಗೇನಾದ್ರೂ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಬರೀ ಈ ಥರನಾದರೂ ಪೌಡ್ರಲ್ಲಿ ಕುದಿಸ್ಬಿಟ್ಟು ಕುಡಿಬೋದು. ನಾನಿಲ್ಲಿ ಸ್ವಲ್ಪ ಹಾಲು ಹಾಕ್ಕೋತಾ ಇದ್ದೀನಿ. 2 ಲೋಟ ನೀರಿಗೆ 1 ಲೋಟ ಹಾಲು ಹಾಕ್ಕೋಬೇಕು. ಇವಾಗ ಇದು ಕೂಡ ಒಂದು ಸ್ವಲ್ಪ ಹೊತ್ತು ಕುದೀಲಿ. ಅಕಸ್ಮಾತು ನೀವೇನಾದರೂ ಬೆಲ್ಲ ಹಾಕ್ತೀನಿ ಅಂದರೆ ಏನಾದ್ರು ಹಾಲು ಒಡೆದೋಗುತ್ತೆ ಅಂದರೆ ಅದು ಸ್ವಲ್ಪ ಕುದ್ದಿರುತ್ತಲ್ಲ, ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಬೆಲ್ಲ ಹಾಕ್ಕೊಳ್ಳಿ, ಅವಾಗೇನೂ ಆಗೋದಿಲ್ಲ. ನಾನು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಒಂದ್ಸಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಸ್ಬಿಟ್ಟು ಇವಾಗ ಸ್ಟವ್ನ ಆಫ್ ಮಾಡ್ಕೋಬೇಕು. ಇಲ್ಲ ನಾವು ಬೆಲ್ಲ ಹಾಕಾದ್ಮೇಲೆ ಅದನ್ನು ಕುದಿಸ್ಬಿಟ್ರೆ ಅವಾಗ ಹಾಲು ಒಡ್ಕೊಬಿಡುತ್ತೆ. ಅದರಿಂದ ನಾವು ಬೆಲ್ಲ ಹಾಕಿದ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಇವಾಗ ನೋಡಿ, ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಲೋಟಕ್ಕೆ ಸೋಸ್ಕೋಬೇಕು ನಾವು ಇದನ್ನು. ನೋಡಿ, ಕಷಾಯ ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಈ ಚಳಿಗಾಲಕ್ಕಂತೂ ಈ ಥರ ಕಷಾಯ ಕುಡಿಲೇಬೇಕು. ಎಲ್ಲರಿಗೂ ಶೀತ, ಕೆಮ್ಮು, ಗಂಟ್ಲು ನೋವು ಇದ್ದರೆ ಈ ಥರ ಕಷಾಯ ಕುಡಿದ್ರೆ ಆರಾಮಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ವಿಧಾನದಲ್ಲಿ ಮಾಡಿ ನೋಡಿ. ಮನೇಲೇ ಏನು ಪದಾರ್ಥ ಇರುತ್ತೋ ಆ ಪದಾರ್ಥದಲ್ಲೇ ಈ ಥರ ಕಷಾಯನ ನಾವು ಮಾಡ್ಕೊಂಡು ಕುಡಿಬೋದು. ನಿಮ್ಗೇನಾದರೂ ಈ ಕಷಾಯ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.